ಬರಬೇಕು. ಅದೇ ರೀತಿ ಉಪಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಮೊದಲ ಬೌಲರ್ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಬರ್ತಾ ಇದ್ದಾರೆ. ಅವ್ರಿಗೂ ನಾವು ಸ್ವಾಗತ ಕೋರ್ತಾ ಇದ್ದೀವಿ. ಅದ್ ಯಾರಪ್ಪ ಮುಂದೆ ಕೂತಿರೋದಿಬ್ರು? ಯಾರು ಯಾರಾದ್ರಿಬ್ರು ಮುಂದೆ ಕೂತಿದಾರಲ್ಲ ಸಾಹೇಬ್ರೆ, ಯಾರು ಮುಂದೆ ಕೂತಿರೋದಿಬ್ರು? ಆ ಕೊಹ್ಲಿ ಮತ್ತೆ ಅದ್ ಯಾರು ಕ್ಯಾಪ್ಟನ್? ಹಿಂದೆ ಹೋಗ್ರಪ್ಪ, ಮೊಮ್ಮಕ್ಳಿಗೆಲ್ಲ ಮುಂದೆ ಬಿಡಿ. ಮೊಮ್ಮಕ್ಳು, ಮೇಡಮ್ ಅವ್ರ ಹೆಂಡತಿ, ಅಧ್ಯಕ್ಷ ಹೆಂಡತಿ ಅಲ್ಲ ನೀವಲ್ಲ ಸರ್, ಸರ್ ಮೇಡಮ್ ಮೇಡಮ್ ಕೊಡ್ತಾರೆ, ಈ ಕಡೆ ಬನ್ನಿ. ಆ ಮೊಮ್ಮಕ್ಳಿಗೆಲ್ಲ ಮುಂದೆ ಬಿಡಿ, ನಮಸ್ಕಾರ ಮಾಡಿ. ಐ ಹಿಂದೆ ಹೋಗ್ರಪ್ಪ. ಯಾರು ನೀವಿಬ್ರು? ನೀವು ಆಡಿದ್ದೆ ಸ್ವಲ್ಪ ಹಿಂದೆ ಬನ್ನಿ, ಈ ಕಡೆ ಬನ್ನಿ, ಸೈಡಿಗೆ ಬನ್ನಿ, ಒಳಗೆ ಅಡ್ಡಡ್ಡ ಅಡ್ಡಡ್ಡ ಬರ್ಬೇಡ್ರಪ್ಪ. ನೀವು ಸ್ವಲ್ಪ ಆ ಕಡೆ ಹೋಗಿ ಹಿಂದೆ ಬಿಡಿ. ಪ್ಲೇಯರ್ಸ್ ಯಾರು ಯಾರಾದ್ರೂ ಕೊಹ್ಲಿ ಮತ್ತು ಅವ್ರಿಗೆ ಹಿಂದೆ ಬಿಡಿ. ನಮಸ್ಕಾರ. ಇವತ್ತು ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ಒಂದೆರಡು ಮಾತಾಡ್ತಾರೆ.
ಈ ಒಂದು ಕಪ್ಪು ಗೆಲ್ಲೋದಕ್ಕೆ ನಾವೇ ಕಾರಣ. ನಾನ್ ಕೊನೆ ಬಾಲ್ ಮಾಡಿಲ್ಲ ಅಂತಿದ್ರೆ ಆ ರನ್ನು ಗ್ಯಾರಂಟಿ ಹೊಡೆದಿರ್ತಿದ್ದ ಅವನು ಶಶಾಂಕ್ ಸಿಂಗ್. ಹಂಗಾಗಿ ಈ ಕಪ್ಪು ನಮ್ದೇ. ಸಿದ್ದರಾಮಣ್ಣ, ದಯವಿಟ್ಟು ಮಾತಾಡಿ.
ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಕೊಹ್ಲಿ, ನಮ್ಮ ಮಕ್ಕಳು ಎಲ್ಲರೂ ತುಂಬಾ ಚೆನ್ನಾಗಿದೆ. ಈ ಕಾರ್ಯಕ್ರಮ ನಮ್ಮದೇ. ಈ ಕಾರ್ಯಕ್ರಮದಲ್ಲಿ ಇಷ್ಟು ಲಕ್ಷ ಜನ ಬರೋದಕ್ಕೆ ಕಾರಣ ನಾವೇ, ನಮ್ದೇ. ಎಲ್ರಯ್ಯ ಕಪ್ಪು ಕಪ್ಕೊಟ್ರಯ್ಯ.
ಇರಿ, ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ ಸರ್, ಸೈಡಿಗೆ ಬನ್ನಿ. ಹಾ, ಆ ಕಪ್ಪನ್ನ ಆಟಗಾರರಿಗೆ ಕೊಡಿ ದಯವಿಟ್ಟು. ಕೊಡಕ್ ಹೋಗ್ಬೇಡಿ. ಏ ಇರಿ, ಯಾರೋ ಒಬ್ರು ಕೊಡಿ, ಯಾರೋ ಒಬ್ರು ಕೊಡಿ, ಇರಿ ಇರಿ ಇರಿ, ಯಾರೋ ಒಬ್ರು ಕೊಡಿ, ಯಾರೋ ಒಬ್ರು ಕೊಡಿ, ದಯವಿಟ್ಟು ಯಾರೋ ಒಬ್ರು ಕೊಡಿ, ದಯವಿಟ್ಟು ಸೈಡಿಗೆ ಬನ್ನಿ. ನೀವು ಯಾರೋ ಒಬ್ರು ಕೊಡಿ. ಆ ಮೊಮ್ಮಕ್ಳು ಮೊಮ್ಮಕ್ಳನ್ನೆಲ್ಲ ಮುಂದೆ ಬಿಡಿ ಸರ್. ಯಾಕೆ ಸರ್? ಆ ಕೊಹ್ಲಿ ಸರ್ ಸೈಡಿಗೆ ಹೋಗಿ, ದಯವಿಟ್ಟು ಮೊಮ್ಮಕ್ಕಳನ್ನ ಮುಂದೆ ಬಿಡಿ, ಸೈಡಿಗೆ ಹೋಗಿ. ಕಪ್ ಕಪ್ ಯಾರೋ ಒಬ್ರು ಕೊಡಿ ಸರ್, ಏ ದಯವಿಟ್ಟು ಯಾರೋ ಒಬ್ರು ಕೊಡಿ, ಯಾರೋ ಒಬ್ರು ಕೊಡಿ. ಏ ಕೊಹ್ಲಿ ಸರ್ ಸ್ವಲ್ಪ ಸೈಡಿಗೆ ಹೋಗಿ ಸರ್. ಏನ್ ಸರ್ ಸ್ವಲ್ಪ ಸೈಡಿಗೆ ಹೋಗಿ, ಮೊಮ್ಮಕ್ಳಿಗೆ ಬಿಟ್ಬಿಡಿ. ಅಯ್ಯೋ ಏ ಯಾರೋ ಒಬ್ರು ಇಟ್ಕೊಳ್ಳಿ ಸರ್, ದಯವಿಟ್ಟು ಸರ್, ದಯವಿಟ್ಟು ಯಾರೋ ಒಬ್ರು ಇಟ್ಕೊಳ್ಳಿ, ಯಾರೋ ಒಬ್ರು ಇಟ್ಕೊಳ್ಳಿ ಕಪ್ಪು. ಅಯ್ಯೋ ಕೊಹ್ಲಿ ಕೊಹ್ಲಿ ಸರ್.